ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ಯಾಕಂದ್ರೆ ಇವತ್ತು ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ನಾನು ಗಿವ್ ಅವೇ ಆಪ್ಷನ್ಸ್ ಅಂತ ನಾವು ಕೇಸರಿ ಮಲ್ಟಿ ಬ್ರ್ಯಾಂಡ್ ಇಂದ ಕೂಡ ಕೊಟ್ಟಿದ್ವಿ. ಸೊ ಅದ್ರಲ್ಲಿ ಐದು ಜನ ವಿನ್ನರ್ ಆಗಿದ್ದಾರೆ. ಅದ್ರಲ್ಲಿ ಇವತ್ತು ಒಬ್ರು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ದಾರೆ. ಇನ್ನು ನಾಲ್ಕು ಜನಕ್ಕೆ ನಾವು ಒಂದು ಕೊರಿಯರ್ ಮುಖಾಂತರ ಕಳ್ಸ್ಕೊಡ್ತಾ ಇದೀವಿ. ಸೊ ಇವತ್ತು ಫಸ್ಟ್ ಬಂದಿರೋರು ಮ್ಯಾಮ್, ನಿಮ್ ನೇಮ್ ಹೇಳಿ.
ಡೋಡು ಡೋಡ್ಲ.
ಡೋಡು ಡೋಡ್ಲಾ ಅಂತ. ಸೊ ಒರಿಜಿನಲ್ ನೇಮ್ ಮ್ಯಾಮ್ ನಿಮ್ದು?
ದಿವ್ಯಾ.
ದಿವ್ಯಾ ಅಂತ. ಸೊ ನೀವ್ ಎಲ್ಲಿಂದ ಬಂದಿರೋದು ಮ್ಯಾಮ್?
ಅಕ್ಷಯ್ ನಗರ್.
ಅಕ್ಷಯ್ ನಗರಿಂದ. ಸೊ ಯಾವ ರೀತಿ ಅನಿಸ್ತು ನಿಮ್ಗೆ? ರೆಸ್ಪಾನ್ಸ್ ಯಾವ ರೀತಿ ಅನಿಸ್ತು ನಿಮ್ಗೆ? ಇದು ಯಾವ ರೀತಿ ಕೇಸರಿ ಮಲ್ಟಿ ಬ್ರ್ಯಾಂಡ್ ಅಲ್ಲಿ ಕಲೆಕ್ಷನ್ಸ್ ಗಳು ಹೇಗೆ ಇಷ್ಟ ಆಯ್ತು ನಿಮ್ಗೆ?
ಓಕೆ, ನಾನು 2 ಮಂತ್ಸ್ ಇಂದ ಇಲ್ಲೇ ಪರ್ಚೇಸ್ ಮಾಡ್ತಾ ಇದ್ದೀನಿ. ಸೊ ಆ ವಿಡಿಯೋ ಫಾಲೋ ಮಾಡ್ತಾ ಇರೋದ್ರಿಂದ ನನ್ಗೆ ಅದು ಲೈಕ್ ಈ ತರ ಒಂದು ಆಫರ್ ತಗೊಂಡ್ ಬಂದಿದ್ದೀರಾ, ಅದು ಚೆನ್ನಾಗಿದೆ, ಕಂಟಿನ್ಯೂ ಮಾಡಿ.
Okay, thank you so much. So friends, ನೋಡ್ತಾ ಇದ್ರಲ್ಲ, ನಿಜವಾಗ್ಲೂ ಕಂಟಿನ್ಯೂ ಮಾಡ್ತಾ ಇರ್ತೀವಿ ಇದೇ ರೀತಿಯಾದಂತ ಒಂದು ಗಿವ್ ಅವೇ ಆಪ್ಷನ್ಸ್ ಗಳು. ಸೊ ಇವ್ರ ಕಡೆಯಿಂದ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇನ್ನು ನಾಲ್ಕು ಜನಕ್ಕೆ ನಾವು ಒಂದು ಕೊರಿಯರ್ ಮುಖಾಂತರ ಕೂಡ ಕಳ್ಸ್ಕೊಡ್ತೀವಿ. ಇವಾಗ ಫಸ್ಟ್ ಇವ್ರಿಗೆ ನಾವು ಒಂದು ವಿನ್ನರ್ ಅನೌನ್ಸ್ಮೆಂಟ್ ಆಗಿರುವಂತವ್ರಿಗೆ ಇವತ್ತು ಇಲ್ಲೇ ಡೈರೆಕ್ಟ್ ನಾವು ಕೊಡ್ತಾ ಇದೀವಿ. ಹಾಗಾಗಿ ಇವತ್ತೊಂದು ವಿಡಿಯೋನ ಕೂಡ ನಾವು ಮಾಡಿದೀವಿ.
Thank you. Thank you. ತುಂಬಾ ಚೆನ್ನಾಗಿದೆ, ಎಲ್ಲರೂ ವಿಸಿಟ್ ಮಾಡಿ. Thank you.
Friends, ಇವಾಗ ನೋಡಿದ್ರಲ್ಲ, ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರು ಗಿವ್ ಅವೇದಲ್ಲಿ ವಿನ್ನರ್ ಆಗಿರುವಂತವ್ರು. ಸೊ ಇನ್ನು ನಾಲ್ಕು ಜನಕ್ಕೆ ನಾವು ಡೈರೆಕ್ಟ್ ಆಗಿ ಕೊರಿಯರ್ ಮುಖಾಂತರ ಕಳ್ಸ್ಕೊಡ್ತಾ ಇದೀವಿ. ಹಾಗಾಗಿ ಅವರ ಒಂದು ನೇಮ್ ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ಫಸ್ಟ್ ಒನ್ ನಂದಿನಿ ಅಂತ, ಸೆಕೆಂಡ್ ಒನ್ ಶಾರೋನ್ ಅಂತ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು. ನೆಕ್ಸ್ಟ್ ಪೂನ್ಗೋಡಿ ಮತ್ತೆ ನೆಕ್ಸ್ಟ್ ರೋಜಾ ಅಂತ. ಸೊ ಎಲ್ಲಾನು ಕೂಡ ಇಲ್ಲಿ ನಿಮ್ಗೊಂದು ಮಾಗಡಿ ರೋಡ್ ಆಗಿರುವಂತದ್ದೇ ಆಗ್ಲಿ, ಇಲ್ಲಿ ಈ ರೋಡ್ ಇರುವಂತವ್ರು. ಸೊ ಅಡ್ರೆಸ್ ಗಳನ್ನ ಚೆನ್ನೈ, ಮುಂಬೈ ಎಲ್ಲಾನು ಕೂಡ ಈಗ ಅಂದ್ರೆ ಬೆಂಗಳೂರಿಗಿಂತ ಔಟ್ ಸೈಡ್ ಅವ್ರು ಕೂಡ ನೋಡಿದ್ದಾರೆ. ಸೊ ತುಂಬಾನೇ ಖುಷಿ ಆಗ್ತಾ ಇದೆ. ಹಾಗಾಗಿ ನೆಕ್ಸ್ಟ್ ಕೂಡ ಇದೇ ರೀತಿಯಾದಂತಹ ಒಂದು ಗಿವ್ ಅವೇ ಆಪ್ಷನ್ಸ್ ಕೂಡ ನಾವು ಮುಂದೆ ಕೊಡ್ತಾನೆ ಬರ್ತಾ ಇರ್ತೀವಿ. ಸೊ ನೆಕ್ಸ್ಟ್ ವಿಡಿಯೋಗಳಲ್ಲೂ ಕೂಡ ಒಂದು ಗಿವ್ ಅವೇ ಆಪ್ಷನ್ಸ್ ಇದೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಇದಕ್ಕೆ ನೀವು ಭಾಗವಹಿಸಿ. ಸೊ ನಿಮ್ಗೂ ಬೇಕಾಗಿರುವಂತ ಗಿವ್ ಅವೇ ಅಲ್ಲಿ ವಿನ್ನರ್ ಆದ್ರೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ಕೊಡ್ತೀವಿ. Thank you friends. Ma'am, ಇವಾಗ ನಾವು ನಾಲ್ಕು ಜನಕ್ಕೆ ಕೊರಿಯರ್ ಮುಖಾಂತರ ಕಳ್ಸಿಕೊಟ್ಟಿದ್ದೀವಿ.
ಹೌದು.
ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಈ ತರ ಒಂದು ಗಿವ್ ಅವೇ ಆಪ್ಷನ್ಸ್ ಏನಾದ್ರೂ ಇರಬಹುದಾ? ನಮ್ಮ ವ್ಯೂವರ್ಸ್ಗೆ ನೀವು ಒಂದು ಖಂಡಿತವಾಗ್ಲೂ ಅದ್ರ ಬಗ್ಗೆ ಒಂದು ಕೂಡ ತಿಳಿಸ್ಕೊಟ್ಬಿಡಿ. ಹಾಗೆ ಕೇಸರಿ ಮಲ್ಟಿ ಬ್ರಾಂಡ್ ಬಗ್ಗೆ ಕೂಡ ತಿಳಿಸ್ಕೊಟ್ಬಿಡಿ.
ಡೆಫಿನೆಟ್ಲಿ ಇರುತ್ತೆ ma'am give away. So next give away ನಾನು ತೋರಿಸ್ತೀನಿ ಇವತ್ತೇ. ಸೊ ಇದು ಬಂದ್ಬಿಟ್ಟು ಮ್ಯಾಕ್ಸ್ ಬ್ರಾಂಡ್ ಕುರ್ತಿ ಇದು. ನೋಡಿ, MRP tag ಇದೆ ಅಂಡ್ ಇದು ಲಿವಾ ಫ್ಯಾಬ್ರಿಕ್ ಇದು. ಸೊ ಇದು ನೆಕ್ಸ್ಟ್ ಗಿವ್ ಅವೇ ಮ್ಯಾಮ್. ಇದು ಹೈ MRP ವ್ಯಾಲ್ಯೂನೇ ಇದು. ಸೊ ಇದರ ಪ್ರೈಸ್ ಗೆಸ್ ಮಾಡ್ಬೇಕು ಮ್ಯಾಮ್ ಕಸ್ಟಮರ್.
ಇದ್ರಲ್ಲಿ ಏನೇನ್ ಸೈಜಸ್ ಗಳು ಅವೈಲೇಬಲ್ ಇರುತ್ತೆ ಮ್ಯಾಮ್?
ಮ್ಯಾಮ್, ಇದರಲ್ಲಿ ಎಸ್ ನಿಂದ XXL ವರೆಗೆ ಇದೆ ಮ್ಯಾಮ್.
XXL ಕೂಡ ಸಿಗುತ್ತೆ.
ಹೌದು ma'am. ಹೌದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ನೆಕ್ಸ್ಟ್ ಗಿವ್ ಅವೇ ಆಪ್ಷನ್ಸ್ ಇರುವಂತದ್ದು. ಸೊ ವಿನ್ನರ್ ಗಳಿಗೆ ಖಂಡಿತವಾಗ್ಲೂ ಇದು ಒಂದು ಬೆಸ್ಟ್ ಕಲೆಕ್ಷನ್ ಗಳು ಸಿಗ್ತಾ ಇದೆ. ಸೊ ಇದರ ಒಂದು ಪ್ರೈಸ್ ನ ನೀವು ಅನೌನ್ಸ್ ಮಾಡ್ಬೇಕಂದ್ರೆ ಎಷ್ಟಿರುತ್ತೆ ಅಂತ ನೀವು ಗೆಸ್ ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು ಕುರ್ತೀಸ್ ನಿಮ್ಗೆ ಖಂಡಿತವಾಗ್ಲೂ ಸಿಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ನಿಮ್ಗೆಲ್ಲ ಡೆಫಿನೆಟ್ಲಿ ವಿಡಿಯೋ ಬಗ್ಗೆ ಎಲ್ಲಾನು ಕೂಡ ಹೇಳ್ತೀನಿ ಫ್ರೆಂಡ್ಸ್. Thank you.